ಸದ್ಯ sandalwood ನಲ್ಲಿ ಭರ್ಜರಿ ಚಿತ್ರಗಳ ಪ್ರದರ್ಶನ ಆಗ್ತಾ ಇದ್ರೆ ಮತ್ತೊಂದ್ ಕಡೆ ಬೇಸರ ಉಂಟಾಗ್ತಿದೆ. ಯಾಕಂತಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಫ್ಯಾನ್ಸ್ ವಾರ್. ಈ ಬಗ್ಗೆ ನಟ shivrajkumar ತನ್ನದೇ ರೀತಿಯಲ್ಲಿ ಖಡಕ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಸದ್ಯ sandalwood ನಲ್ಲಿ ಸ್ಟಾರ್ ವಾರ್, ಫ್ಯಾನ್ಸ್ ವಾರ್ ಗಾಳಿ ಜೋರಾಗಿ ಬೀಸ್ತಿದೆ. ಸುದೀಪ್ ಹಾಗೂ darshan ಅಭಿಮಾನಿಗಳು ಸಾಮಾಜಿಕ ಜಾಲತಾಣದಲ್ಲಿ ಜಿದ್ದಿಗೆ ಬಿದ್ದಿದ್ದಾರೆ. ಇದೇ ಸಮಯದಲ್ಲಿ kiccha ಸುದೀಪ್ ಅಭಿನಯದ mark ಚಿತ್ರ, shivrajkumar ಅಭಿನಯದ ಫಾರ್ಟಿ ಫೈವ್ ಸಿನಿಮಾ ಕೂಡ ತೆರೆ ಕಂಡಿದೆ. First day first show cinema ನೋಡಿದ ಬಳಿಕ ಮಾಧ್ಯಮಗಳ ಜೊತೆ shivrajkumar ಮಾತನಾಡಿದ್ದಾರೆ. ಫ್ಯಾನ್ಸ್ ವಾರ್ ಕುರಿತು ಅವರು ಖಡಕ್ ರಿಯಾಕ್ಷನ್ ಕೊಟ್ಟಿದ್ದಾರೆ. ಎಲ್ಲರೂ ಅರ್ಥ ಮಾಡ್ಕೋಬೇಕು, ಯಾರು ಮನೆಯನ್ನ ಒಡೆಯಬಾರ್ದು ಅಂತ ಖಡಕ್ ಆಗಿ ರಿಪ್ಲೈ ಕೊಟ್ಟಿದ್ದಾರೆ. ಯಾರ ಭಾವನೆಗಳ ಜೊತೆಗೂ ಆಟ ಆಡಬಾರ್ದು, ಸಮಸ್ಯೆ ಪರಿಹರಿಸೋಕೆ ಪ್ರಯತ್ನ ಮಾಡಬೇಕು, ಬದುಕೋಣ ಬದುಕೋಕೆ ಬಿಡೋಣ ಎಂಬ ಭಾವನೆ ಎಲ್ಲರಿಗೂ ಇರಬೇಕು. ಸಮಾಜ ಇಷ್ಟೇ, ಎಷ್ಟು ದಿನ ಇರ್ತೇವೆ ಅಷ್ಟು ದಿನ ನಾವೆಲ್ಲರೂ ಅನ್ಯೋನ್ಯವಾಗಿ ಹೊಂದ್ಕೊಂಡು ಇರಬೇಕು ಅಂತ shivrajkumar ಎಲ್ಲರಿಗೂ ತಿಳಿ ಹೇಳಿದ್ದಾರೆ. ತಮ್ಮ ಫಾರ್ಟಿ ಫೈವ್ ಸಿನಿಮಾ ತೆರೆ ಕಂಡಿರುವಂತದ್ದು ಮತ್ತೊಂದು ವಿಶೇಷ. ಇನ್ನ ಈ ಚಿತ್ರದಲ್ಲಿ ಮೂರು ಪ್ರಮುಖ ನಟರು ಅಭಿನಯಿಸಿದ್ದಾರೆ. ಈ ಮೂಲಕ ತಮ್ಮ ಅಭಿಮಾನಿಗಳಿಗೂ ಮೆಸೇಜ್ ಪಾಸ್ ಮಾಡಿದ್ದಾರೆ shivrajkumar. ಇನ್ನು ಮುಂದಾದ್ರೂ ಫ್ಯಾನ್ಸ್ ವಾರ್ಗೆ ತೆರೆ ಬೀಳುತ್ತಾ ಕಾದು ನೋಡಬೇಕಾಗಿದೆ. ತಮ್ಮದೇ ಆದ ಶೈಲಿಯಲ್ಲಿ ನಟ shivrajkumar ಒಂದು ಅದ್ಭುತ ಸಂದೇಶವನ್ನ ರವಾನಿಸಿದ್ದಾರೆ. ಇನ್ನಾದ್ರೂ ಅಭಿಮಾನಿಗಳು ಅದರತ್ತ ಕಿವಿ ಕೊಡ್ತಾರಾ, ಕಾದು ನೋಡ್ಬೇಕು.